ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ನಿನ್ನೆ ದಿನ ನರಿ ಮತ್ತು ಮೊಸಳಿ ನೋಡೋದನ್ನ ಅರ್ಧಕ್ಕನ ನಿಂತಿತ್ತು. ಅಲ್ಲಿಂದ ಇವತ್ತಿನ ದಿವಸ ನೋಡೋಣ ಬರ್ರಿ. ಇದು ಗದಗ ಹೊರವಲಯದಾಗಿರುವಂಥದ್ದು binkadakatti ಅಂತ pranisangahalay ಐತಿ. ಆ ಸಂಗ್ರಹಾಲಯದೊಳಗೆ ಇರುವಂಥ ಕೆಲವು ಪ್ರಾಣಿ ಪಕ್ಷಿಗಳನ್ನು ನಾವು ನೋಡಿದೇವಿ. ಇನ್ನೂ ಒಂದಿಷ್ಟು ನೋಡೋದವು, ಬರ್ರಿ ನೋಡೋಣ. ಇಲ್ಲಿ ನೋಡ್ರಿ, ಇಲ್ಲಿ ಮೊಸಳಿಗಳದಾವ ನೋಡ್ರಿ. ಇಲ್ಲಿ ಇಲ್ಲಿ ಮೊಸಳಿ ಒಳಗೆ ಎಷ್ಟು ಪ್ರಕಾರಗಳದಾವು, ಅವು ಎಲ್ಲ ಪ್ರಕಾರದಗಳು, ಎಲ್ಲ ಪ್ರಕಾರ ಅಂತಲ್ಲ, ಕೆಲವೊಂದಿಷ್ಟು ಇಲ್ಲಿ ಅದಾವು. ಆ ಮೊಸಳೆಗಳ ಬಗ್ಗೆ ಮಾಹಿತಿನೂ ತೋರಿಸ್ತೀನಿ. ಇಲ್ಲಿ ಅದಾವ ನೋಡ್ರಿ.
ಹ್ಮ್.
ಎಲ್ಲೈತಿ ಈ ನೀರಿನೊಳಗೆ ಒಂದಿಷ್ಟು ಅದಾವು,
ಈ ನೀರಾಗ ಇದು ಒಂದ್ಸಾಗ
ಈ ನೀರಾಗ ಐತಿಲ್ಲಿ.
ಒಂದಿಷ್ಟು ಈಗ ಅಲ್ಲಿ ಹೊರಗೆ
ನಾರತ್ತಲ್ಲ.
ಹ್ಮ್.
ಅದಾವ ನೋಡ್ರಿ. ನೀರು ಬಿಟ್ಟು ಹೊರಗೂ ಅದಾವು. ಇಲ್ಲಿ ಎಷ್ಟು ಪ್ರಕಾರಗಳು ಸಿಗ್ತಾವ ನೋಡೋಣ. ಈಗ ನೋಡ್ರಿ, ಇಲ್ಲಿಗ ಇಲ್ಲಿ ಎರಡು ಅದ ನೋಡ್ರಿ. ಈಗ ಇಲ್ಲೊಂದು ಐತಿ. ಅವು ಮೊಸಳಿಗೆ ಇರಾಕ ನೀರು ಮಾಡ್ಯಾರ ಇಲ್ಲಿ. ಅದಕ್ಕಾಗಿ ಅದಕ್ಕೆ ಹೊಂದ್ಕೊನುವಂಥ ವಿಶೇಷವಾಗಿ ತಯಾರು ಮಾಡಿರ್ತಾರೆ ಮೊಸಳಿ ಹಾಕುವಂಥ ಹೊಂಡಗಳು. ಹಂಗೆ ತಯಾರು ಮಾಡಿ ಹಾಕ್ಯಾರ. ಆಗ ಅಲ್ಲಿ ಒಂದು ಮಲ್ಗೈತಿ ನೋಡ್ರಿ. ಇಲ್ಲಿ ಅಲ್ಲಿ ಒಂದು ಮಾಡ್ಯಾರ ಮೊಸಳಿಗಾಗಿ, ಈ ಕಡೆ ಒಂದು ಮಾಡ್ಯಾರ. ಇದು ಮೊಸಳಿ ಹೊಂಡ. ಮೊಸಳಿಗಾಗಿ ಸ್ಪೆಷಲ್ ಅವಕ್ಕೆ ಯಾವ ರೀತಿ ಹೊಂದಾಣಿಕೆ ಆಗ್ಬೇಕಲ್ಲ ಆ ಥರದ ವಿಶೇಷ ಮೊಸಳಿಗಾಗಿ ತಯಾರಿಸಿದ ಹೊಂಡಗಳಿವು. ಮೊಸಳೆಗಳು ಮಾತ್ರ ಇರ್ತಾವೆ ಇಲ್ಲಿ.
ಅವು ಹಂಗವು.
ನೋಡ್ರಿ ಇಲ್ಲಿ ಇಲ್ಲಿ ಒಂದು ಐತಿ ನೋಡ್ರಿ. ಇಲ್ಲಿ ಇದು ಸ್ವಲ್ಪ ಇನ್ನೂ ಸಣ್ಣ ಮರಿ ಏನೈತಿ. ಇಲ್ಲಿ ಮಲ್ಕೊಂಡೈತಿ ನೋಡ್ರಿ. ಇಲ್ಲಿ ನೋಡ್ರಿ. ಹ್ಞೂ, ಈಗ ಕ್ಲಿಯರ್ ಕಾಣ್ತೈತಿ ನೋಡ್ರಿ. ಈಗ ಅಷ್ಟು ಹಿಂಗಾರಿ
ಜೂಮ್
ನೋಡ್ರಿ. ಅದ್ರ ಬಾಯಿ, ಅವು ಕಾಲುಗಳು, ಅದ್ರ ಬಾಲ
ಕೈ ಬರಿ ಬರಿ.
ನೋಡ್ರಿ. ಇಲ್ಲಿ ಆ ಹೊಂಡಕ್ಕೆ ಹತ್ತಿ ಮಕ್ಕೊಂದೈತಿ. ಹ್ಞೂ, ಮತ್ತು ನೋಡೋಣ ಬರ್ರಿ ಇಲ್ಲಿ.
ಪಕ್ಷಿಗಳು, ಹಾವುಗಳು.
ಹಾಂ, ಮುಂದೆ ಇಲ್ಲಿ ಹೆಬ್ಬಾವು ಮತ್ತು ಹೆಬ್ಬಾವು ಹೆಬ್ಬಾವು ಮತ್ತು ಅಡಿ ಬೆಕ್ಕು ಮತ್ತು ಇನ್ನೂ ಕೆಲವು ಪ್ರಾಣಿಗಳದಾವು, ನೋಡ್ಕೊಂಡು ಬರೋಣ ಬರ್ರಿ. ನೋಡ್ರಿ, ಇಲ್ಲಿ ಹೆಬ್ಬಾವಿನ ಬಗ್ಗೆ ಕೆಲವು ಮಾಹಿತಿ ಕೊಡುವಂಥ ಬೋರ್ಡ್ ಐತಿ ನೋಡ್ರಿ. ಇಲ್ಲಿ ಇಲ್ಲಿ ಐತಿ ನೋಡ್ರಿ ಹೆಬ್ಬಾವು, ಅದರ ವಾಸಸ್ಥಾನ, ಅದರ ಆಹಾರ, ಅದರ ಬೆಳವಣಿಗೆ, ಅದು ಯಾವ ಥರ ಬದುಕ್ತೈತಿ, ಅದರ ಆಹಾರ ಆತು, ಅದರ ಅಳತೆ, ತೂಕ ಎಲ್ಲ ಥರ ಡೀಟೇಲ್ ಐತಿ ನೋಡ್ರಿ. ಇಲ್ಲಿ ಜಗತ್ತಿನೊಳಗೆ ಇರುವಂಥ ಕೆಲವು ಪ್ಲೇಸ್ ಇರ್ತೈತಿ ಅತಿ ಹೆಚ್ಚಾಗಿರುವಂಥದ್ದು, ಅಂಥ ಪ್ಲೇಸನ್ನು ಇಲ್ಲಿ ಇಲ್ಲಿ ಮ್ಯಾಪ್ನ್ಯಾಗ ಐತಿ ನೋಡ್ರಿ. ಇಲ್ಲಿ ಐತಿ ನೋಡ್ರಿ. ಇದು ಹೆಬ್ಬಾವು. ಇಂಥ ಒಂದು ಹೆಬ್ಬಾವನ್ನ ಇಲ್ಲಿ ಹಾಕ್ಯಾರ, ನೋಡ್ಕೊಂಡ್ ಬರೋಣ ಬರ್ರಿ. ನೋಡ್ರಿ, ಆ ಹೆಬ್ಬಾವಿನ ಆಹಾರ ಕೋಳಿಗಳದಾವ ನೋಡ್ರಿ. ಇಲ್ಲಿ ಅಲ್ಲಿ ಒಂದು ಐತಿ ನೋಡ್ರಿ.
ಅವಕ್ ಬೇಕಾಗಿದ್ದು ಹಾಕಿ ಬಿಡ್ತಾರ.
ಇಲ್ಲಿ ಹೆಬ್ಬಾವು ಕಾಣ್ತೈತಿ ನೋಡ್ರಿ ನಮಗಿಲ್ಲಿ. ಆ ಒಂದು ಸಂಧಿ ಒಳಗೆ ಹೋಗಿ ಮುಕ್ಕೊಂದೈತಿ.
ಒಂದು ಬೇಕಾದಂಗೆ ತಿಂದವ ಇವು.
ಇದಕ್ಕೆ ಸಣ್ಣ ಪ್ರಮಾಣ ಮಾಡ್ಯಾರ ಇರಾಕ.
ಮ್ಯಾಗ ಮಕ್ಕೊಂದು ತಳಗ ಮಕ್ಕೊಂದು
ಅಲ್ಲಿ ಒಂದು ಐತಿ. ಮತ್ತೀಗ ಇಲ್ಲೊಂದು ಇಲ್ಲಿ ಮ್ಯಾಲೆ ಐತಿ ನೋಡ್ರಿ.
ಅಲ್ಲಿ ಮೂಲೆ ಸಂಧ್ಯಾಗ.
ಇಲ್ಲಿ ಗಿಡ ಹತ್ತಿ ಮಲ್ಕೊಳೋ ಒಂದು ಅವಕ್ಕರ ಒಂದು ರೂಢಿ, ಆ ಟೈಪ್ ಹತ್ತಿ ಮಕ್ಕೊಳಂಗ ಮಾಡ್ಯಾರ.
ತಿಂದ ನೋಡ್ತೇವೆ ಕೋಳಿ.
ಇದ್ರ ಮ್ಯಾಗ ಹತ್ತಿ ಮಕ್ಕೊಂದೈತಿ ನೋಡ್ರಿ. ಅಲ್ಲಿ ಅಲ್ಲಿ ಪಳಿ ಇಟ್ಟಾರ.
ನೋಡ್ರಿ ಇಲ್ಲಿ ಇದರ ಮುಖ ಇಲ್ಲಿ ಕಾಣ್ತೈತಿ ನೋಡ್ರಿ. ಹಾಂ ಹ್ಞೂ ಹ್ಞೂ ಇಲ್ಲಿ ಐತಿ ನೋಡ್ರಿ ಮುಖ. ಅದ್ರ ಮುಖ ನೋಡ್ರಿ ಎಷ್ಟು ಸಾಂದೈತಿ, ಎಷ್ಟು ಇದೈತಿ. ಅದರ ದೇಹ ನೋಡ್ರಿ ಎಷ್ಟು ದೊಡ್ಡದೈತ್ರಿ, ಎಷ್ಟು ದೊಡ್ಡದೈತಿ ನೋಡ್ರಿ ದೇಹ. ಹ್ಞೂ ಅದು ಏನೋ ಹೊಟ್ಟಿಗೆ ಆಹಾರ ತಗೊಂಡು ಅಲ್ಲಿ ಮಲ್ಕೊಂಡೈತಿ ಈಗ ಹೋಗಿ ನೋಡ್ರಿ, ಕ್ಲಿಯರ್ ಆಗಿ ಕಾಣ್ತೈತಿ ನೋಡ್ರಿ ಇಲ್ಲಿ. ಅದ್ರ ಆಹಾರ ಇಲ್ಲಿ ಕೋಳಿಗಳನ್ನ ಹಾಕ್ಯಾರ ನೋಡ್ರಿ.
ಇಲ್ಲ ನೋಡ್ರಿ.
ಆ ಕೋಳಿಗಳನ್ನ ಬಿಟ್ಟಿರ್ತಾರ, ಅವು ಅದ್ರ ಜೊತೆ ಯುದ್ಧ ಮಾಡಿ ಒಂದು ಟೈಪ್ ಆಹಾರ ತಗೋಬೇಕಾದ್ರೆ ಅಷ್ಟು ಕಾಮನ್ ಆಗಿ ಇರೋದಲ್ಲ, ಹಂಗೆ ಮಾಡಿ ತಗೋತಿರ್ತೈತಿ. ಯಾರಾದ್ರೂ ಹಿಂಗೆ ವೀಕ್ಷಕರು ಪ್ರೇಕ್ಷಕರ ಒಂದು ಹುಲು ಒಂಥರ ಅವಕ್ಕೆ ಸದ್ದು ಗದ್ದಲ ಇತ್ತಂದ್ರೆ ಆ ಥರ ಹೋಗಿ ಮುಕ್ಕೊಂಡ್ ಬಿಟ್ಟಿರ್ತಾವು. ಇಲ್ಲೊಂದು ವಿಶೇಷವಾದ ಪ್ರಾಣಿ ಐತಿ ನೋಡ್ರಿ ಇಲ್ಲೊಂದು. ಹಿಂಗ ಇದು ಬೆಕ್ಕಿದು, ಅಡಿ ಬೆಕ್ಕ ಅಲ್ಲಿ ಮುಕ್ಕೊಂದೈತಿ. ಅದ್ರ ಕಣ್ಣುಗಳನ್ನ ನೋಡ್ರಿ, ಅದನ್ನ ಒಂದು ನಿಮಿಷ. ಹಾಂ, ಈಗ ಈಗ ಎತ್ತಿ ನೋಡ್ರಿ ಇಲ್ಲಿಗ ಸ್ವಲ್ಪ ಮುಖ ಕಾಣಿಸ್ತೈತಿ ನೋಡ್ರಿ. ಅವು ಕೆಂಪು ಕೆಂಪು ಕಾಣುವು ಕಿವಿಗಳು, ಕಣ್ಣು. ಆ ಬೆಕ್ಕಿಗೆ ಇರಾಕ ಈ ಡಬ್ಬಿ ಮಾಡಿ ಇಟ್ಟಾರ ನೋಡ್ರಿ. ಅಲ್ಲಿ ಮುಕ್ಕೋತೈತಿ ನೋಡ್ರಿ ಸರ್ ಅದು. ಮತ್ತೆ ಆಗ ಹೇಳ್ತೈತಿ ನೋಡ್ರಿ ಅಲ್ಲಿ.
ಈಗ
ಹಿಂಗೆ ನೋಡ್ರಿ ಬೆಕ್ಕಿದು, ಇದು ಅಡಿ ಬೆಕ್ಕ. ಇದೊಂಥರ ಅಡಿ ಬೆಕ್ಕಿನೊಳಗನ ನಮ್ಮ ಉತ್ತರ ಕರ್ನಾಟಕ ಕಡೆ ಇರೋಕ್ಕಿಂತ ಹೆಚ್ಚು ವಿಶೇಷವಾಗಿ ಬೇರೆ ಥರದ ಅಡಿ ಬೆಕ್ಕಿದೊಂದು ಸ್ಪೆಷಲ್ ಆಗೈತಿ ನೋಡ್ರಿ ಇದೊಂದು. ಹ್ಞೂ ಇಲ್ಲಿ ನೋಡ್ರಿ, ಇಲ್ಲಿ ಇವು ಜಿಂಕಿ ಮರಿಗಳದ ನೋಡ್ರಿ, ಚಿಗರಿ ಮರಿಗಳು ನೋಡ್ರಿ ಎಷ್ಟು ಸಣ್ಣ ಅದಾವು.
ಅತ್ಯಂತ ಸಣ್ಣ ಪ್ರಮಾಣ ಜಿಂಕೆ ಅದಾವ ಇವು.
ಇದ್ರೊಳಗೆ ಮತ್ತೆ ಇದೊಂದು ವಿಶೇಷವಾದಂಥ ಇವು ಚಿಗರಿ ಮರಿಗಳು ನೋಡ್ರಿ, ಇಲ್ಲಿ ಎಷ್ಟು ಸಣ್ಣ ಅದ ನೋಡ್ರಿ. ಅಂದ್ರೆ ಈ ಹುಟ್ಟಿದ ಒಂದು ಸ್ವಲ್ಪ ಸ್ವಲ್ಪ ದಿವಸ ಆಗಿರ್ತೈತಿ ಅವಕ್ಕೆ, ನಾಲ್ಕಾರು ದಿವಸ ಅಷ್ಟು ಆಗಿರ್ತೈತಿ. ಬಟ್ ಇಲ್ಲಿ ಯಾರೋ ಅವ್ರು ಇಲ್ಲಿ ಸಿಬ್ಬಂದಿಗಳ ಮಾಹಿತಿ ಕೊಡೋರು ಯಾರೂ ಇಲ್ಲ. ಇಷ್ಟ ಅದ ನೋಡ್ರಿ ಈಗ ಎಷ್ಟು ಮುದ್ದಾಗ್ಯದ, ಎಷ್ಟು ಸಣ್ಣ ಅದ ನೋಡ್ರಿ.
ಮ್ಯಾಗ ಒಂದ್ ಕುಂತಿತ್ತು.
ಹಿಂಗೆ ನಿಂತ ನೋಡ್ರಿ,
ಏಸುದ ಒಟ್ಟ ಯಾರು.
ಇಲ್ಲ.
ಎರಡು ಅದಾವು
ಈಗ ಬಂದ ನೋಡಿ.
ಪಾಪ ಪಾಪ ಅದ ಚಿನ್ನ ಇದೆ.
ನೋಡ್ರಿ. ನೋಡ್ರಿ ಜಿಂಕೆ ಮರಿ, ಚಿಗರಿ ಮರಿಗಳು.
ಪಾಪ ಅನ್ಸ.
ಪಾಪ ಬಾ.
ಹ್ಞೂ ಆ ಕಡೆ ಹೊಂಟು
ಇಲ್ಲ.
ಅವಾಗ ಅಲ್ಲಿ ನಾವು ಡ್ಯೂಟಿ ಆಗಿದ್ದಲ್ಲ,
ಎರಡು ಅದಾವು, ಎರಡು ಅಲ್ಲಿ ಹೋಗಿ
ಹಾಂ.
ಇದಕ್ಕಿನ್ನ ಸ್ವಲ್ಪ ದೊಡ್ಡ ಸಿಕ್ಕಿದ್ರು ನಮಗೆ, ಎರಡು ಸಿಕ್ಕಿದ್ರು ನಮಗೆ ಅಲ್ಲಿ.
ಕುಂತು ನೋಡ್ರಿ, ಆ ಕಡೆ ಹೋದು.
ಇವ್ ಯಾಕೆ ಹಿಂಗೆ ಗ್ಲೇರ್ ಬರ್ತಾವ ನೋಡ್ರಿ. ಸ್ವಲ್ಪ ಇದು ಮಾಡ್ರಿ.
ಎಲ್ಲಿ ಬರುತ್ತಲ್ಲ.
ಕ್ಲಿಯರ್ ಕಾಣ್ತಾವನ್ರಿ ಅದ್ರ?
ನೋಡ್ರಿ ಇದು ಹೆಂಗೆ ಚೆಲ್ಲಾಟ ಆಡ್ತೈತೆ ನೋಡ್ರಿ, ಹೆಂಗೆ ಆಡ್ತೈತೆ ನೋಡ್ರಿ ಇಲ್ಲಿ.
ಅಂದ್ರೆ ಇದು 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 ಆಟ ಬರ್ತಲ್ಲ.
ಬಾ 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 ಬಾ.
ಹಾಂ
ಹುಲ್ ಕೊಡಾಕು ತಿಂತ.
ನೋಡ್ರಿ. ಅವಕ್ಕೆ ಆಹಾರವನ್ನಾಗಿ ಇವರು ಇಲ್ಲಿ ಸಿಬ್ಬಂದಿಗಳನ್ನ ಕೊಡ್ತಾರ ಅವಕ್ಕೆ. ಸರಿ ನೋಡು, ಅವು ಕೆಲವು ಮರಿಗಳ ಅಲ್ಲಿ ಭಾಳಷ್ಟು ಚಿಗರಿ ಹಿಂಡಿಗಳದಾವಲ್ಲ, ಆ ಹಿಂಡಿನೊಳಗೆ ಇವಕ್ಕೆ ಏನಾದರೂ ಧಕ್ಕೆ ಆಗುತ್ತ ಅಂತೇಳಿ ಇಲ್ಲಿ ತಂದಿಟ್ಟಿರ್ಬೋದು. ಬರ್ರಿ ಮತ್ತೆ ಮುಂದೆ ನೋಡಿ, ಇಲ್ಲಿ ಪಕ್ಷಿಗಳದ ನೋಡ್ರಿ, ಕೆಲವೊಂದಿಷ್ಟು ವೆರೈಟಿ ವೆರೈಟಿ ಬರ್ಡ್ಸ್ಗಳು ನೋಡ್ರಿ. ಇಲ್ಲಿ ಇಲ್ಲಿ ಒಂದು ಹತ್ತಿರದಾಗ ಕಾಣ್ತೈತಿ ನೋಡ್ರಿ ಇಲ್ಲಿ ನಮಗೆ. ಹ್ಞೂ ನೋಡ್ರಿ ಇಲ್ಲಿ, ಹ್ಞೂ ಇಲ್ಲಿ ಕ್ಲಿಯರ್ ಕಾಣ್ತೈತಿ ನೋಡ್ರಿ ಈಗ ಇಲ್ಲಿಂದ. ಇವು ಸಣ್ಣ ಸಣ್ಣ ಪಕ್ಷಿಗಳು ಇರ್ಲಿಂತ್ರ ಇದ್ರೊಳಗೆ ಹಾಸಿ ಹಾರಿ ಹೋಗ್ಬಾರ್ದು ಅನ್ನೋ ಒಂದು ಉದ್ದೇಶಕ್ಕಾಗಿ ಭಾಳ ಸಣ್ಣ ಪ್ರಮಾಣದಾಗ ಜಾಳಿಗೆ ಅದಾವು. ಹಿಂಗಾಗಿ ಕ್ಯಾಮ್ರಾದಾಗ ನಮ್ಗೆ ಕ್ಲಿಯರ್ ಆಗಿ ಸ್ಪಷ್ಟವಾಗಿ ಗುರುತಾಗಿಲ್ಲ, ಆದರೂ ಈಗ ಇಷ್ಟು ಪ್ರಮಾಣ ಕಾಣ್ತೈತಿ ನೋಡ್ರಿ. ಇಲ್ಲಿ ಕುಂತ ನೋಡ್ರಿ, ಇಲ್ಲೊಂದಿಷ್ಟು ಮೇಯಕತ್ತೆ ನೋಡ್ರಿ ಇಲ್ಲಿಗ. ಅವಕ್ಕೆ ಆ ಟ್ರೇದೊಳಗೆ ಅವಕ್ಕೆ ಧಾನ್ಯಗಳನ್ನು ಕಾಳುಗಳನ್ನು ಹಾಕ್ಯಾರ ನೋಡ್ರಿ. ನೋಡ್ರಿ ಇದೊಂಥರ ವಿಶೇಷವಾದ ಪಕ್ಷಿಗಳದಾವ ನೋಡ್ರಿ ಇವು. ಅವು ಕುಡಿಯಾಕ ನೀರು ನೋಡ್ರಿ ಹೆಂಗೆ ನೀರಿನ ವ್ಯವಸ್ಥೆ ಮಾಡಿಟ್ಟಾರ ಅಲ್ಲೊಂದು.
ನರಿ ಅದು ಕರಡಿ ನೋಡೇ ಇಲ್ಲ ಇನ್ನ. ಹ್ಮ್ ಏನ ನೋಡಿಲ್ಲ.
ಹ್ಞೂ ಅವು ಈ ಥರ ಯಾವ ಥರ ಜೀವ ಓಡ್ತಾವ ನೋಡ್ರಿ ಇಲ್ಲಿ ಪಕ್ಷಿಗಳ ಕಲರವ.
ಪೂರಾ ಇವತ್ತ ನೋಡಿದ್ದು.
ಹ್ಞೂ ಇದು ಇಲ್ಲೊಂದು ಏನು ವಿಶೇಷ ಐತಿ ನೋಡೋಣ ಬರ್ರಿ. ಇದ್ರೊಳಗೆ ಏನೂ ಇಲ್ಲ, ಖಾಲಿ ಐತದ. ಈಗ ಇದಿಷ್ಟು ಇಲ್ಲಿ ನೋಡೋದಾತು.
ಚಿಗರಿ ಮರಿ ರೀ.
ನೋಡ್ರಿ ಈಗ ಚಿಗರಿಗೆ ಒಂದು ಅವಕ್ರ ಒಂದು ಉಸ್ತುವಾರಿ ನೋಡ್ಕೋತಿರ್ತಾರ ಆ ಚಿಗರಿ ಮರಿಗಳನ್ನು.
ಈ ಕಡೆ.
ಅವು ಸಣ್ಣ ಮರಿಗಳದಾವಲ್ಲ, ಆ ಮರಿಗಳನ್ನು ನೋಡ್ರಿ ನೋಡ್ರಿ ಅದ್ರ ಆಹಾರ ಕೊಡಾಕ ಹೊಂಟಾರ ನೋಡ್ರಿ ಇಲ್ಲಿ. ನೋಡ್ರಿ ಇವ್ರು ನೋಡಿದ್ರ ಹೆಂಗೆ ಓಡ್ತಾವ ನೋಡ್ರಿ. ಆದರೂ ಒಂದು ಮನುಷ್ಯರ ಒಂದು ಕಾಂಟ್ಯಾಕ್ಟ್ ಜಾಸ್ತಿ ಇರುವುದಿಲ್ಲ ಇವು ಅಡಿ ಪ್ರಾಣಿಗಳು. ನೋಡ್ರಿ ಅದೊಂದು ಆ ಕಡೆ ಹೋಗಿ ನಿಂತಿ
ಬಾ ಬಾ.
ನೋಡ್ರಿ ಇಲ್ಲಿ ಇಲ್ಲಿ ಬಂದು ನಿಂತಿ ನೋಡ್ರಿ. ಅವಕ್ಕ ಇಲ್ಲಿ ಸಿಬ್ಬಂದಿಗಳು ಅವಕ್ಕ ಆಹಾರವನ್ನು ಕೊಡಾಕ ಬಂದಾರ. ಬರ್ರಿ ಮುಂದಲ್ ಒಂದು ಪಕ್ಷಿ ಭಾಗವನ್ನು ನೋಡೋಣ ಬರ್ರಿ. ಮುಂದೆ ಅಗಳೇನ ನೋಡಿದ್ದೀವಲ್ಲ ನೋಡ್ರಿ, ಇಲ್ಲಿ ಅಗಳಿಕಿತ್ಲು ಇನ್ನೂ ಸ್ವಲ್ಪ ಇವು ದೊಡ್ಡ ಪ್ರಮಾಣದ ಪಕ್ಷಿಗಳದಾವ ನೋಡ್ರಿ. ಇಲ್ಲಿಗ ಇಲ್ಲಿ ಐತಿ ನೋಡ್ರಿ. ಕಿಂತ ಅಗಳೇ ನೋಡಿದಕ್ಕಿಂತ ಇವು ಸ್ವಲ್ಪ ದೊಡ್ಡ ಪ್ರಮಾಣದ ಪಕ್ಷಿಗಳಿವು. ಮತ್ತು ಮುಂದೆ ಏನದಾವ ನೋಡೋಣ ಬರ್ರಿ. ಇಲ್ಲಿ ತಡ್ರಿ, ಇಲ್ಲಿ ಒಂದು ಯಾವ ಪಕ್ಷಿ ಯಾವ ಪ್ರಾಣಿ ಏನೈತೆ ಅಂತೇಳಿ ಇದರ ಮಾಹಿತಿ ತೋರಿಸ್ತೀನಿ.
ಇಲ್ಲಿ ಬಂಗಾಳಿ ನರಿ, ನರಿಗಳು ಇರ್ತಾವಲ್ಲ ಗುಳ್ಳೆ ನರಿಗೆ ಒಳಗನ ಇದೊಂದು ಬಂಗಾಳಿ ನರಿ, ಬಂಗಾಳಿ ಪ್ರದೇಶದೊಳಗೆ ಇರುವಂಥ ಇದು ನರಿ ವಿಶೇಷವಾಗಿರುವಂಥದ್ದು. ಇದು ಬಂಗಾಳಿ ನರಿ ಐತಿ ನೋಡ್ರಿ ಇಲ್ಲಿ. ಹ್ಮ್, ಇಲ್ಲಿ ಐತಿ ನೋಡ್ರಿ, ಇಲ್ಲಿ ಮಲ್ಕೊಂಡೈತಿ ನೋಡ್ರಿ ಇಲ್ಲಿ ಬಂಗಾಳಿ ನರಿ. ನೋಡ್ರಿ, ನರಿಗಳ ಒಳಗೆ ಎಷ್ಟೋ ಪ್ರಕಾರದ ನರಿಗಳು ಇರ್ತಾವಲ್ಲ, ಅಂಥದ್ದು ಇದೊಂದು ಜಾತಿ ಒಂದು, ಇದೊಂದು ನರಿ ತಳಿ ಬೇರೆ ಇದು. ಇದೊಂದು ಬೇರೆ ಜಾತಿ ನರಿ ಐತಿ. ವಿಶೇಷವಾಗಿ ಇದಕ್ಕೆ ಬಂಗಾಳಿ ತಳಿ, ಬಂಗಾಳಿ ನರಿ, ಬಂಗಾಳಿ ನರಿ ಅಂತಾರ. ಆ ಬಂಗಾಳ ಅನ್ನೋ ಒಂದು ಪ್ರದೇಶದೊಳಗೆ ಜಾಸ್ತಿ ಇದರ ಒಂದು ಇವಕ್ಕರ ಒಂದು ಪ್ರಭಾವ ಜಾಸ್ತಿ ಇರ್ತೈತಿ. ಅವು ಇವು ಅಲ್ಲಿ ಬಂಗಾಳ ಪ್ಲೇಸ್ನ್ಯಾಗ ಆ ಆ ಒಂದು ಕ್ಷೇತ್ರದೊಳಗೆ ಮಾತ್ರ ಇವು ಜಾಸ್ತಿ ಇರ್ತಾವು. ಹನ್ ಅವು ಬೇರೆ ಬೇರೆ ಎಲ್ಲಿ ಇರಂಗಿಲ್ಲ. ಅಂಥದಕ್ಕಾಗಿ ಇಂಥ ಒಂದು ಸಂಗ್ರಹಾಲಯದಾಗ ಇಟ್ಟಾರ ತಂದು ಇದನ್ನು ಜನರಿಗೆ ನೋಡಾಕ.
ಎಲ್ಲ ಸೆಂಟಿಮೀಟರ್ ಇರ್ತಾವ ಕರೆ.
ನೋಡ್ರಿ, ವಿಶೇಷವಾಗಿ ಅದರ ಒಂದು ಎಲ್ಲ ಅದ್ರದ್ದು ಮಾಹಿತಿ ಸಹ ಇರ್ತೈತಿ ನೋಡ್ರಿ. ಇಲ್ಲಿ ಆ ನರಿ ಚಿತ್ರವನ್ನ ಇದ್ರಾಗ ತೋರ್ಸ್ಯಾರ ನೋಡ್ರಿ. ಹಾಂ, ಅದ ಪ್ರಕಾರ ಆ ನರಿ ಒಂದು ಜೀವನ ಶೈಲಿ, ಅದ್ರದ್ದು ಒಂದು ಎಲ್ಲ ಥರ ಅದು ಹುಟ್ಟಿ ಆ ನಂತರ ಅದು ಬದುಕೋದು, ಅದು ಎಷ್ಟು ಎತ್ತರ ಇರ್ತೈತಿ, ಅದರ ತೂಕ, ಅದರ ಆಹಾರ, ಅದು ಮತ್ತು ಮರಿ ಹಾಕುವರೆಗೂ, ಮರಿ ಹಾಕುವ ಒಂದು ಟೈಮಿಂಗ್ ಇರ್ತಾರೆ ಅಂದ್ರೆ ಅದು ಒಂದು ಸೀಸನ್ ವೈಸ್ ಆಗ್ತಿರ್ತೈತಲ್ಲ, ಅಂಥ ಒಂದೆಲ್ಲದನ್ನು ಇದ್ರೊಳಗೆ ಕೊಟ್ಟಾರ ನೋಡ್ರಿ. ಅದು ಎಷ್ಟು ಅಡ್ಡಾಡಬಲ್ದು, ಎಷ್ಟು ದೂರ ಹೋಗ್ತೈತಿ, ಅದನ್ನೆಲ್ಲ ಕೊಟ್ಟಾರ ನೋಡ್ರಿ. ಜೋಡಿ ನರಿಗಳಿದ್ರೆ ಹಿಂಗಿರ್ತಾವೆ ನೋಡ್ರಿ ಇಲ್ಲಿ. ಈ ಥರ ಈ ನರಿದ್ದು ಮಾಹಿತಿ ಇದು ಒಂದ ಐತಿ. ಅದ್ರ ಜೊತೆ ಇನ್ನೊಂದು ಇರ್ಬೋದು. ಅಲ್ಲಿ ಅವಕ್ಕರ ಗುಹೆಗಳಿರ್ತಾವಲ್ಲ ಸಣ್ಣ ಸಣ್ಣ, ಅಲ್ಲಿ ಎಲ್ಲಿ ಆದರೂ ಹೋಗಿ ಮಲ್ಕೊಂಡಿರ್ತೈತೆ ಅದು. ಇದು ಒಂದು ನಮಗೀಗ ಕಾಣಕ್ಕೆ ಸಿಕ್ಕಿದ್ದು. ಅದು ಅದು ಒಳಗಡೆ ಇತ್ತಂದ್ರೆ ಅದು ಸಹ ಇದು ಜ ಸ್ವಲ್ಪ ಜಲ್ದಿನ ಬರ್ತೈತೆ ನೋಡೋಣ. ಒಂದು ನಿಮಿಷ ಅದನ್ನು ವೇಟ್ ಮಾಡಿ ನೋಡೋಣ ತಡ್ರಿ. ಇದು ಇಷ್ಟ ಪ್ರಮಾಣದ ಇರ್ತೈತೆ, ದೊಡ್ಡವು ಇರಂಗಿಲ್ಲ ಇವು, ಸಣ್ಣ ಸಣ್ಣ ಸೈಜಿನೊಳಗೆ ಸಿಗ್ತಾವೆ ಇವು. ಬಂಗಾಳಿ ನರಿ ನೋಡ್ರಿ ಇಲ್ಲಿ ಮಲ್ಕೊಂಡೈತೆ ನೋಡ್ರಿ ಇಲ್ಲಿ. ಅದ್ರ ಜೊತೆ ಇರುವಂಥದ್ದು ಅಲ್ಲಿ ಒಳಗಡೆನೇ ಇರಬೇಕದು. ಇವೆಲ್ಲ ನರಿಗೆ ಇರಾಕನ ಇಷ್ಟೆಲ್ಲ ವ್ಯವಸ್ಥೆ ಮಾಡ್ಯಾರ. ಬರ್ತತನ ನೋಡೋಣ ತಡ್ರಿ. ಅದು ಒಂದು ನೋಡ್ರಿ, ಆ ನರಿಗಾಗಿ ಹಾಕಿದ ಆಹಾರಕ್ಕ ಆಹಾರದ ಕೆಲವು ಇಲ್ಲಿ ಮಳೆ ಆಗೈತಿ, ಅಲ್ಲೇ ಬಿದ್ದು ನಾಟ್ಯಾವ ಅಥವಾ ಇವಕ್ಕಾಗಿ ನಾವು ಹಚ್ಚಾರ. ಇಲ್ಲೆಲ್ಲೂ ಮಾಹಿತಿ ಕೊಡಕ್ಕೆ ಯಾರು ಇಲ್ಲ, ನೋಡೋಣ ಬರ್ರಿ. ಆ ಕಾಡಿನೊಳಗೆ ಇರ್ತೈತಲ್ಲ, ಅದಕ್ಕೆ ಕಾಡಿ ಕಾಡಿನೊಳಗೆ ಕಾಡಿನಂಗೆ ಆಗಲಿ ಅಂತೇಳಿ ಹಿಂಗೆ ಹಚ್ಚಿದಂಗೆ ಅದಾರ. ಯಾಕಂದ್ರೆ ಇವು ಕಾಡು ಪ್ರಾಣಿಗಳು ಕಾಡಿನ ಗತಿನ ಮಾಡ್ಬೇಕಲ್ಲ, ಆ ಥರ ಅದಕ್ಕಂದಲೇ ಇಷ್ಟೆಲ್ಲ ಗಿಡಗಳನ್ನ ಹಚ್ಚಾರ. ನೋಡಿ ನೋಡ್ರಿ, ಅದ ಎತ್ತಿ ನೋಡ್ರಿ ಇಲ್ಲಿಗ ಹಂಗೆ ಕೆಳಗೆ ಜಿಗದ ನೋಡ್ರಿ ಇಲ್ಲಿಗ ಅಲ್ಲಿ ಮಲ್ಕೊಂಡಿತ್ತು, ಈಗ ಎದ್ದು ಬರಾಕತ್ ನೋಡ್ರಿ. ಹಿಂಗಾಗ ಹಿಂಗ ಕೆಳಗ ಜಿಯಾಕತ್ ನೋಡ್ರಿ ಅಲ್ಲಿ. ಅಲ್ಲಿ ಕೆಳಗ ಹೋಗಿ ಕುಂತ. ಓಕೆ, ನೀವು ನೋಡಿದ ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊಂದಿನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಇಲ್ಲ ಡಿಸ್ಲೈಕ್ ಮಾಡಿರಿ. ಧನ್ಯವಾದಗಳು.